ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಘಂಟಾಘೋಷವಾಗಿ ಅಧಿಕೃತವಾಗಿ ಸ್ವತಃ ವಿಧಾನಮಂಡಲದಲ್ಲಿಯೇ ಕಹಳೆಯನ್ನು ಮೊಳಗಿಸಿದ್ದಾರೆ, ಪಾಂಚಜನ್ಯವನ್ನು ಮೊಳಗಿಸಿದ್ದಾರೆ ಯೋಗಿ ಆದಿತ್ಯನಾಥ್. ಒಂದು ಚಂದಾದ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಪಾಂಡವರು ಕೌರವರಿಗೆ ಬೇರೆ ಏನೂ ಕೇಳಿಲ್ಲ, ಕೇವಲ ಐದೇ ಐದು ಗ್ರಾಮಗಳನ್ನು ಕೇಳಿದರು. ಕೃಷ್ಣ ಸಂಧಾನ ಮಾಡ್ತಾ ಇದ್ದ. ಅವಾಗ ದುರ್ಯೋಧನ ಒಂದು ಮಾತನ್ನು ಹೇಳ್ತಾನೆ. ಪಾಂಡವರು 5 ಗ್ರಾಮ ಕೇಳಿದಾಗ ದುರ್ಯೋಧನ ಹೇಳ್ತಾನೆ, ಸೂಜಿನ ಮೊನೆಯಷ್ಟೂ ಜಾಗವನ್ನು ನಿಮಗೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ದುರಹಂಕಾರದ ಪರಾಕಾಷ್ಠೆ ನೋಡ್ರಿ, ಸೂಜಿನ ಮೊನೆಯಷ್ಟು ನಿನಗೆ ಜಾಗ ಕೊಡಲ್ಲ ನಿಮ್ಗೆ ಯಾರಿಗೂ ಅಂತಾರೆ. ಅಷ್ಟೇ ಅಲ್ಲ, ಕೃಷ್ಣನನ್ನು ಕಟ್ಟಿ ಹಾಕಿಬಿಡ್ತಾನೆ ಸಂಧಾನಕಾರನನ್ನು. ಅದಾದ ಮೇಲೆ ಮಹಾಭಾರತದ ಯುದ್ಧ ನಡೆಯುತ್ತೆ. ಯಾಕೆ ಈ ಉದಾಹರಣೆಯನ್ನು ಕೊಟ್ಟರು? ಯೋಗಿ ಆದಿತ್ಯನಾಥ್ ಅಂದರೆ, ನಾವು ಕೇಳಿದ್ದು 3ಕ್ಕೆ 3 ಜಾಗ. ನಾವೇನು ಇಡೀ ದೇಶದಲ್ಲಿ ಈ ಮೊಘಲ್ ದಾಳಿಕೋರು ಬಂದು ಎಲ್ಲೆಲ್ಲಿ ನಮ್ಮ ಆರಾಧ್ಯ ದೈವಗಳನ್ನ ಭಗ್ನ ಮಾಡಿದ್ದಾರೋ, ಎಲ್ಲೆಲ್ಲಿ ನಮ್ಮ ಆಸ್ತಿಗಳನ್ನು ಜಖಂ ಮಾಡಿದ್ದಾರೋ ಎಲ್ಲನೂ ನಮ್ಗೆ ವಾಪಸ್ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಕೇಳ್ತಾ ಇರೋದು 3: ಕಾಶಿ, ಮಥುರಾ, ಅಯೋಧ್ಯೆ. ಅಯೋಧ್ಯೆ ರಾಮಲಲ್ಲನ ಪ್ರತಿಷ್ಠಾಪನೆ ಮಾಡಿ ಆಯಿತು. ಕಾಶಿದು ಈಗಾಗಲೇ ಅದು ತಾರಕಾ ಸ್ಥಿತಿಗೆ ಬಂದಿದೆ, ಪರಾಕಾಷ್ಠೆಯಲ್ಲಿದೆ, ಅದು ಮುಗಿಯತ್ತೆ. ಉಳಿದಿರುವುದು ಈಗ ನಮಗೆ ಮಥುರೆ. ಈ ಮಥುರೆಗೆ ಏನೂ ಸಮಸ್ಯೆ ಇಲ್ಲ, ಇಲ್ಲಿ ಉತ್ಖನನ ಮಾಡಬೇಕಾಗಿಲ್ಲ, ಅಥವಾ ಏನೋ ಮತ್ತೊಂದು ರೀತಿಯ ದೊಡ್ಡದಾದಂಥ ಮ್ಯಾಪಿಂಗ್ ಮಾಡಬೇಕಾಗಿಲ್ಲ, ಕಾರ್ಬನ್ ಡೇಟಿಂಗ್ ಮಾಡಬೇಕಾಗಿಲ್ಲ, ಮತ್ತೊಂದು ಮಾಡಬೇಕಾಗಿಲ್ಲ. ದಾಖಲೆಗಳಿದ್ದಾವೆ ಎದುರಿಗೆ. ಸುಳ್ಳು ಹೆಸರಲ್ಲಿ ಟ್ರಸ್ಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಮ್ಮ ಭೂಪರ ಪರಭಾರಿಯಾಗಿದ್ದ ಜಾಗವನ್ನು ವಾಪಸ್ ಕೊಡಿ ಅನ್ನುವಂಥ ಹೋರಾಟ ಇದು, ಕೇಶವ ದೇಗುಲ ಮಾಡಲಿಕ್ಕೆ. ಅದಕ್ಕೆ ನೀವು ಈ ರೀತಿ ತಾಪತ್ರಯ ಮಾಡಿದರೆ ಯಾವ ಕೌರವರ ವಿರುದ್ಧ ಯುದ್ಧ ನಡೆಯುತ್ತೋ ಅದೇ ರೀತಿ ಯುದ್ಧ ಮಾಡಬೇಕಾದದ್ದು ಅನಿವಾರ್ಯ ಆಗತ್ತೆ. ನಮ್ಮ ಮುಂದಿನ ಸಂಕಲ್ಪ ಮಥುರೆಯ ಕೇಶವ ಮಂದಿರ, ಕೃಷ್ಣ ಮಂದಿರ ಅನ್ನುವಂಥ ಮಾತನ್ನು ಯೋಗಿ ಆದಿತ್ಯನಾಥ್ ನಿನ್ನೆ ಬುಧವಾರ ದಿವಸ ವಿಧಾನಮಂಡಲದಲ್ಲಿ ಹೇಳ್ತಾರೆ. ನೋಡಿ ಎಂಥ ದಾರ್ಷ್ಟ್ಯ ಅಂತ ನೋಡಿ, ಒಬ್ಬ ಮನುಷ್ಯನಿಗೆ ಆ ರೀತಿಯಾದಂಥ ತಾಕತ್ತಿರ್ಬೇಕ್ರಿ. ನಮ್ಮದು ಸಹಬಾಳ್ವೆ, ನಮ್ಮದು ಏನಿದ್ರು ಸೆಕ್ಯುಲರ್ ಸರ್ಕಾರ ಅಂತ ಸುಳ್ಳು ಹೇಳಿಕೊಂಡು ಯಾರನ್ನೋ ಓಲೈಸ್ಕೊಂಡು ಏನೋ ಮಾಡಿಕೊಂಡು ರಾಜಕಾರಣ ಮಾಡುವಂಥ ಜಾಯಮಾನ ಯೋಗಿ ಆದಿತ್ಯನಾಥದಲ್ಲ. ಏನು ಅನ್ಸತ್ತೆ ಅದನ್ನು ಹೇಳ್ತಾರೆ, ಹೇಳಿದ್ದನ್ನು ಸಾಧಿಸಿ ತೋರಿಸ್ತಾರೆ. ಯಾವುದನ್ನು ಕಾನೂನು ಬಾಹಿರ ಮಾಡಲ್ಲ, ಕಾನೂನಿನ ಚೌಕಟ್ಟಿನಲ್ಲಿಯೇ ಮಾಡ್ತಾರೆ. ಮಾಡಿ ಉಳಿದ ರಾಜ್ಯಗಳಿಗೆ ಮಾದರಿಯಾಗ್ತಾರೆ. ಬುಧವಾರ ದಿವಸ ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಯಾರ್ಯಾರು ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ, ಯಾರು ಶಾಂತಿ ಭಂಗ ಮಾಡ್ತಾ ಇದ್ದಾರೆ, ಯಾರು ಸಹಬಾಳ್ವೆ ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ, ಅವರೆಲ್ಲರ ಬಿಲ್ಡಿಂಗ್ಗಳನ್ನು ಒಡೆಯೋ ಕೆಲಸ ನಡೀತು ರಾತ್ರೋರಾತ್ರಿ, ಮಂಗಳವಾರ ಬುಧವಾರ 2 ದಿವಸ.
ಯಾವ ಧೈರ್ಯದ ಮೇಲೆ ನಡೀತು? ಯಾರು ಮಾದರಿ ಇದಕ್ಕೆ? ಯೋಗಿ ಆದಿತ್ಯನಾಥ್ ಹಾಕಿಕೊಟ್ಟ ದಾರಿಯಲ್ಲಿ ಉಳಿದ ಮುಖ್ಯಮಂತ್ರಿಗಳು ಈಗ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿಗೆ ಯಾವ ಅಧಿಕಾರ ಇದೆ, ಆತನ ವ್ಯಾಪ್ತಿ ಏನು ಅಂತ ತೋರಿಸಿಕೊಟ್ಟ ಮೊಟ್ಟ ಮೊದಲಿಗ ಯೋಗಿ ಆದಿತ್ಯನಾಥ್. ಇಲ್ಲದೆ ಹೋಗಿದ್ರೆ ಇದು ಅಷ್ಟೇ ಬರ್ತಿರಲ್ಲ. ಈ ಯೋಗಿ ಆದಿತ್ಯನಾಥ್ ಮಾಡಿದ ಒಂದು ಸಣ್ಣ ಘಟನೆ ಹೇಳ್ತೀನಿ. ಯೋಗಿ ಆದಿತ್ಯನಾಥ್ ಏನು ಮಾಡಿದ್ರು, ಯಾರ್ಯಾರು ಈ ಥರ ಸ್ಟೋನ್ ಪೆಲ್ಟಿಂಗ್ ಮಾಡ್ತಾರೆ, ಯಾರ್ಯಾರು ಈ ರೀತಿ ದಾಂಧಲೆ ಮಾಡ್ತಾರಲ್ಲ, ಅವ್ರದ್ದೆಲ್ಲ ಫೋಟೋನ ಸರ್ಕಲ್ಗಳಲ್ಲಿ ಹಾಕ್ತಿದ್ರು. ಕಾನ್ಪುರು, ಲಕ್ನೋ, ಬೇರೆ ಬೇರೆ ಊರಲ್ಲಿ ಎಲ್ಲೆಲ್ಲ, ಮೇರಟ್ಟು ಎಲ್ಲೆಲ್ಲ ಆಗತ್ತೆ ಹಾಕೋರು. ಕೋರ್ಟಿಂದ ಆರ್ಡರ್ ತಂದು ನಮ್ಮ ಫೋಟೋ ಎಲ್ಲ ಹಾಕ್ತಾ ಇದ್ದಾರೆ ಇವರು, ನಮ್ಗೆ ಅವಮಾನ ಆಗ್ತಾ ಇದೆ ಅಂತ ಮುಸಲ್ಮಾನರು ಹೋಗಿ ಕೋರ್ಟ್ಗೆ ಹೋದ್ರು. ಕಲ್ಲು ಹೊಡೆದವ್ರು ಅವರೇ ತಾನೆ. ಕೋರ್ಟ್ ಹೇಳ್ತು, ನೀವು ಈ ರೀತಿ ಎಲ್ಲ ಹಾಕಂಗಿಲ್ಲ ಫೋಟೋ ಅವ್ರದ್ದೆಲ್ಲಾರ್ದು ಅಂತ. ನೋಡಿ, ಇವರು ಶಾಂತಿ ಭಂಗ ಮಾಡ್ಬೋದು, ಆದರೆ ಕಾನೂನು ಅವ್ರನ್ನ ರಕ್ಷಣೆ ಮಾಡುವ ಕೆಲಸ ಮಾಡುತ್ತೆ. ನೀವು ಆ ರೀತಿ ಹಾಕ್ಬೇಕಾದ್ರೆ ಕೇಸ್ ಹಾಕ್ರಿ, ಫೋಟೋ ಹಾಕಬೇಡ್ರಿ. ಏನು ಮಾಡಿರ್ಬೋದು ಹೇಳಿ ಯೋಗಿ ಆದಿತ್ಯನಾಥ್? ತಕ್ಷಣ ವಿಧಾನಮಂಡಲದ ಅಧಿವೇಶನ ಕರೀತಾರೆ. ಯಾರ್ಯಾರು ದಾಂಧಲೆ ಕೋರಿರ್ತಾರೋ, ಯಾರ ಬಗ್ಗೆ ನಮ್ಗೆ ಅನುಮಾನ ಬರುತ್ತೋ ಅವರ ಭಿತ್ತಿಚಿತ್ರಗಳನ್ನ, ಫೋಟೋಗಳನ್ನು ಎಲ್ಲ ಸಾರ್ವಜನಿಕ ಪ್ರದೇಶಗಳಲ್ಲಿ ನಾವು ಹಾಕಬಹುದು ಅಂತ ಒಂದು ಇದನ್ನು ತಂದ್ಬಿಟ್ರು, ಗೊತ್ತುವಳಿ ಸ್ವೀಕಾರ ಮಾಡಿಬಿಟ್ರು. ಏನು ಮಾಡುತ್ತೆ ಕೋರ್ಟ್ ಅವಾಗ? ಇವತ್ತಿನ ದಿವಸ ಉತ್ತರ ಪ್ರದೇಶದಲ್ಲಿ ಯಾವನೇ ಈ ರೀತಿ ದಾಂಧಲೆ ಮಾಡ್ತಾನೆ ಅಂದರೆ ಮೊದಲೇದು ಅವನ ಆಸ್ತಿಯನ್ನು ಜಪ್ತು ಮಾಡಲಾಗತ್ತೆ, ಎರಡನೇದ್ದು ಅವನು ಸಿಗಲಿಲ್ಲ, ಪರಾರಿ ಆಗಿದ್ದರೆ ಅವನ ಫೋಟೋಗಳನ್ನು ಎಲ್ಲ ಕಡೆ ಅಂಟಿಸಲಾಗತ್ತೆ, ಮೂರನೇದ್ದು ಹೆಚ್ಚು ಕಮ್ಮಿ ಇವರು ಎಲ್ಲ ಅನಧಿಕೃತ ಆಸ್ತಿಗಳೇ ಇರ್ತವೆ, ಆದ್ದರಿಂದ ಬುಲ್ಡೋಸರ್ ಯಾವುದೇ ನೋಟಿಸ್ ಕೊಡಲಾರ್ದೆ ಬಂದು ಕೆಡಿ ಹೋಗ್ಬಿಡುತ್ತೆ. ನೋಟಿಸ್ ಕೊಟ್ಟರೆ ತಾನೇ ನೀವು ಸ್ಟೇ ತರೋದು. ನಿಮ್ದು ಹೆಂಗಿದ್ರು ಅನಧಿಕೃತ ಇದೆ, ಅದಕ್ಕೆ ನೋಟಿಸ್ ಯಾಕೆ? ಕಟ್ಟಿರೋದೇ ಅನಧಿಕೃತ ಅಂದಾಗ ನೋಟಿಸ್ ಪ್ರಶ್ನೆಯೇ ಬರೋದಿಲ್ಲ. ದಾಖಲಾತಿ ಕೇಳಿ ಅದನ್ನು ತೊಗೊಂಬಂದು ಪ್ರಶ್ನೆನೇ ಇಲ್ಲ, ಕೊಡು ದಾಖಲೆ ಇಲ್ಲ ಹೊಡಿ. ಆ ರೀತಿಯಾದಂಥ ಧೋರಣೆ ಮಾಡ್ಕೊಂಡ್ಬಂದಿರೋದಕ್ಕೆ ಇವತ್ತು ಯೋಗಿ ಆದಿತ್ಯನಾಥ್ ಬಗ್ಗೆ ಇಡೀ ದೇಶದಲ್ಲಿ ಎಲ್ಲರಿಗೂ ಬಹಳ ದೊಡ್ಡದಾದಂಥ ವಿಶ್ವಾಸಾರ್ಹತೆ ಇದೆ. ವಿಧಾನಮಂಡಲದಲ್ಲಿ ಅವರು ಮಥುರೆಯನ್ನು ನಾವು ತಗೊಂಡೇ ತಗೋತೀವಿ, ಅಲ್ಲಿ ಕೇಶವ ಮಂದಿರ ಕಟ್ಟೆ ಕಟ್ತೀವಿ ಅಂತ ಹೇಳ್ತಾರೆ ಅಂದರೆ ಇದನ್ನು ಮಾಡಿ ತೋರಿಸೇ ತೋರಿಸ್ತಾರೆ ಅನ್ನುವಂಥ ನಂಬಿಕೆ ಪ್ರತಿಯೊಬ್ಬರಲ್ಲಿಯೂ ಇದೆ. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆದಮೇಲೆ ಯಾರು ಅಂತ ಯಾರನ್ನೇ ಕೇಳಿ ಇಡೀ ದೇಶದಲ್ಲಿ, ಇವರು ಕಾಂಗ್ರೆಸ್ನವರು ದಕ್ಷಿಣ ಭಾರತ ಉತ್ತರ ಭಾರತ ಅಂತ ಆಡ್ಕೋತಾ ಇದ್ದಾವೆ, ಅದನ್ನ ಯಾರು ಕೇಳಲ್ಲ, ಅದು ಬೇರೆ ವಿಚಾರ. ನಾವೆಲ್ಲ ಒಂದಾಗ್ತಾ ಇದ್ದೀವಿ, ದಕ್ಷಿಣ ಭಾರತದವರು ಹಾಗೆ ಹೀಗೆ ಅಂತೆಲ್ಲ ನಾಟಕ ಮಾಡ್ತಾರೆ, ಅವೆಲ್ಲ ವರ್ಕ್ ಆಗಲ್ಲ. ಯಾರಾಗ್ತಾರೆ ಪ್ರಧಾನಮಂತ್ರಿ ಅಂತ ಯಾರಿಗೆ ಕೇಳಿದ್ರೆ ಬೇರೆ ಯಾರ ಹೆಸರನ್ನು ಯಾರೂ ಪ್ರಸ್ತಾಪ ಮಾಡಲ್ಲ. ಪ್ರಾಜ್ಞರಿಂದ ಹಿಡಿದು ನಮ್ಮಂಥ ಸಾಮಾನ್ಯ ಜನರವರೆಗೂ ಯೋಗಿ ಆದಿತ್ಯನಾಥೇ ಮುಂದಿನ ಪ್ರಧಾನಮಂತ್ರಿ ಅಂತ ತಮಗೆ ತಾವೇ ಅನ್ಕೊಂಡ್ಬಿಟ್ಟಿದ್ದಾರೆ. ಅವರು ಬಿಂಬಿಸ್ಕೊಂಡಿಲ್ಲ. ಯೋಗಿ ಆದಿತ್ಯನಾಥ್ ಆ ರೀತಿ ಎಂದೂ ಬಿಂಬಿಸ್ಕೊಂಡ ಮನುಷ್ಯ ಅಲ್ಲ. ಆದರೆ ಜನರೇ ಆ ಸ್ಥಾನವನ್ನು ತಮ್ಮಿಂದ ತಾವಾಗಿಯೇ ಕೊಟ್ಟಿರುವಂಥದ್ದು. ಅಂದರೆ ಒಬ್ಬ ಮನುಷ್ಯ ಯಾವ ರೀತಿ ಆರಾಧ್ಯ ದೈವ ಆಗಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. ರಾಜಕಾರಣಿಗಳಿಗೆ ಈ ಮಟ್ಟದ ಸ್ಥಾನಮಾನ ಸಿಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಏನು ಬೇಕು? ಇದಕ್ಕಿಂತ ಒಂದು ಮಜಾ ಕತೆ ಹೇಳ್ಬಿಡ್ತೀನಿ ಲಾಸ್ಟ್ಗೆ 2 ನಿಮಿಷದಲ್ಲಿ.
ಈ JCB ಹಚ್ಕೊಂಡು ಎಲ್ಲ ಕಡೆ ಹೊಡಿತಾ ಇದ್ದಾರಲ್ಲ ಯೋಗಿ ಆದಿತ್ಯನಾಥ್ ಇವರೆಲ್ಲ, ಒಂದು ಮಾನವ ಹಕ್ಕು ಸಂಘಟನೆ ಲಂಡನ್ನಲ್ಲಿ JCB ಫ್ಯಾಕ್ಟ್ರಿಗೆ ಹೋಗ್ಬಿಡುತ್ತೆ, ಎಕ್ವಿಪ್ಮೆಂಟ್ ಫ್ಯಾಕ್ಟ್ರಿ ಹೋಗಿ ಅಲ್ಲಿ ಸ್ಟ್ರೈಕ್. ಏನಂತ, ಇನ್ನು ನಿಮ್ಮ JCBಗಳಿಂದ ಭಾರತ ದೇಶದಲ್ಲಿ ಮಾನವ ಹಕ್ಕು ಉಲ್ಲಂಘನೆ ಆಗ್ತದೆ. ಮುಸಲ್ಮಾನರು ಹೆಸರು ಬಿಟ್ಟು ಹೆಸರು ಹಾಕಿದ್ದಾರೆ ಅದರಲ್ಲಿ, ಅಲ್ಪಸಂಖ್ಯಾತರು ಪಲ್ಪಸಂಖ್ಯಾತರು ಏನಿಲ್ವೇ, ಡೈರೆಕ್ಟ್ ಮುಸಲ್ಮಾನರ ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ, JCBಯಿಂದ ಎಲ್ಲ ಮನೆ ಒಡೆಯಲಾಗತ್ತೆ, ಅದಕ್ಕೋಸ್ಕರ ನಮ್ಮ ಸ್ಟ್ರೈಕ್. ಸ್ಟ್ರೈಕ್ ಮಾಡೋರು ಯಾರು? ಇವರೇ. ರೈಟ್ಸ್ ಅಂತ ಒಂದು ಸಂಸ್ಥೆ ಹೆಸರು, NGO ಸಂಸ್ಥೆ ಅಂತ, RIGHTS, rights ಅಂತ ಹೇಳಿ ಆ ಸಂಸ್ಥೆ. ಆ ಸಂಸ್ಥೆ ಲಂಡನ್ನಿನ ಫ್ಯಾಕ್ಟ್ರಿ ಹೋಗುತ್ತೆ, JCB factory ಹೋಗಿ ನಿಮ್ಮ JCBಗಳಿಂದ ಭಾರತ ದೇಶದಲ್ಲಿ ಈ ರೀತಿಯದಾಗ್ತಾ ಇದೆ, ಇದರ ವಿರುದ್ಧ ನಮ್ಮ ಪ್ರತಿಭಟನೆ. ಅಲ್ಲ ಸ್ವಾಮಿ, JCB ಮಾರೋನು, ಅದ್ರ ಉದ್ದೇಶ ಇರೋದೇ ಕೆಡವ ಕೆಲಸಕ್ಕೆ. ಅದು ಕೆಡವೋದು ಎತ್ತಿ ಒಂದು ಕಡೆಯಿಂದ ಒಂದು ಕಡೆ ಸಾಗಿಸುವಂಥ ಕೆಲಸ. ಅದಕ್ಕೂ ಮತ್ತು ಯೋಗಿ ಆದಿತ್ಯನಾಥ್ ಇಲ್ಲಿ ಕೆಡವೋದಕ್ಕೂ ನೀವು ಲಂಡನ್ನಲ್ಲಿ ಸ್ಟ್ರೈಕ್ ಮಾಡೋಕ್ಕೂ ಏನು ಸಂಬಂಧ? ಮಾನವ ಹಕ್ಕು ಉಲ್ಲಂಘನೆಯಲ್ಲಿ JCB ತಯಾರು ಮಾಡೋ ಉತ್ಪಾದಕನ ಏನು ಪಾತ್ರ ಇದೆ? ಅಂದರೆ ದಡ್ಡ ಶಿಖಾಮಣಿಗಳು ಯಾವ್ಯಾವ ರೀತಿ ಪ್ರತಿಭಟನೆ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನು ತಮ್ಮೆದುರಿಗೆ ಹೇಳಿದೆ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.